ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕೈ ಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನ ಸ್ವಾಗತಿಸ್ತೇನೆ. ಇವತ್ತು ನಾನು ನಿಮ್ಮೊಟ್ಟಿಗೆ ಮಾತನಾಡುವಂತ ವಿಷಯ, ಅವನಿಗೆ ಭಯಪಡಬೇಡ. Do not be afraid of him. ಯೆರೆಮೀಯ ನಲವತ್ತ ಎರಡನೇ ಅಧ್ಯಾಯ ಹನ್ನೊಂದು ಮತ್ತು ಹನ್ನೆರಡನೇ ವಚನ ಈ ಧ್ಯಾನಕ್ಕಾಗಿ, ಇವತ್ತಿನ ಧ್ಯಾನಕ್ಕಾಗಿ ಆರಿಸಿಕೊಂಡಿರುವಂತ ಸತ್ಯವೇದ ಭಾಗ ಓದಿಕೊಳ್ಳೋಣವಾ? ನೀವು ಹೆದರಿರುವ ಬಾಬೆಲಿನ ಅರಸನಿಗೆ ಹೆದರಬೇಡಿರಿ, ಅವನಿಗೆ ಅಂಜದಿರಿ. ನಾನು ನಿಮ್ಮನ್ನು ಅವನ ಕೈಯಿಂದ ತಪ್ಪಿಸಿ ರಕ್ಷಿಸಲಿಕ್ಕೆ ನಿಮ್ಮೊಂದಿಗಿದ್ದೇನಲ್ಲ. ಇದು ಯೆಹೋವನಾದ ನನ್ನ ನುಡಿ. ಅವನು ನಿಮ್ಮನ್ನು ಕರುಣಿಸಿ ಸ್ವದೇಶಕ್ಕೆ ಹೋಗಗೊಡಿಸುವಂತೆ ನಾನು ನಿಮಗೆ ಕರುಣೆಯನ್ನು ಅನುಗ್ರಹಿಸುವೆನು. ಒಂದು ಸಾರಿ ಒಂದು ನ್ಯೂಸ್ ಪೇಪರ್ ಅಲ್ಲಿ ಒಂದು ಸ್ತ್ರೀ ಒಂದು ಆರ್ಟಿಕಲ್ ಅನ್ನ ಬರೀತಾಳೆ, ಒಂದು ಪೇಜ್ ಅನ್ನ ಬರೀತಾಳೆ. ಆಕೆ ಅದರಲ್ಲಿ ಹೀಗೆ ಹೇಳ್ತಾಳೆ, ನನ್ನನ್ನು ಯಾವಾಗ್ಲೂ ಒಂದು ಅತಿಥಿ ನನ್ನನ್ನ ನನ್ನನ್ನ ಭೇಟಿ ಮಾಡ್ತಾರೆ. ಆ ಅತಿಥಿ ನನ್ಗೆ ನಿದ್ದೆನೇ ಕೊಡಕ್ ಬಿಡೋದಿಲ್ಲ. ಬೆಳಿಗ್ಗೆ ಆದ್ರೆ ನನ್ನನ್ನ ಅತಿಥಿ ಬಂದು ಎಬ್ಬರಿಸ್ತಾರೆ, ರಾತ್ರಿ ಆದ್ರೆ ನನ್ನನ್ನ ಮಲ್ಗಕ್ಕೆ ಬಿಡೋದಿಲ್ಲ. ಯಾವಾಗ ನನ್ ಕರೆಯೋದಿಲ್ವೋ ಅಂತ ಸಮಯದಲ್ಲಿ ಬರ್ತಾರೆ, ಯಾವಾಗ ನನ್ಗೆ ಬೇಡದೆ ಇರುತ್ತೋ ಅಂತ ಸಮಯದಲ್ಲಿ ಬರ್ತಾರೆ. ನನ್ಗೆ ಪ್ರತಿದಿನ ಈ ಒಂದು ಕಾಟದಿಂದ, ಈ ಒಂದು ಅತಿಥಿ ಬಂದು ನನ್ನ ಪೀಡಿಸೋದ್ರಿಂದ ನನಗೆ ನಿದ್ದೆನೇ ಇಲ್ದೇ ಇರಂತೆ ಭಯ ಉಂಟಾಗಿದೆ ಎಂಬುದಾಗಿ ಆಕೆ ಹೇಳೋದನ್ನ ನಾವು ನೋಡ್ತೇವೆ. ಆ ಒಂದು ಆರ್ಟಿಕಲ್ ಅಲ್ಲಿ ಆಕೆ ಹೇಳ್ತಾಳೆ, ನನಗೆ ಬಹಳ ಏನೋ ಒಂದು ರೀತಿಯಾದಂತ ಭಯ, ನನಗೆ ಏನೋ ಒಂದು ರೀತಿಯಾದಂತ ಕಳವಳ ನನ್ನ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ನನ್ನ ಸುರಕ್ಷತೆ ಬಗ್ಗೆ ನನ್ಗೇನೋ ಒಂದು ರೀತಿಯಾದಂತ ಭಯ ಎಂಬುದಾಗಿ ಒಂದು ನ್ಯೂಸ್ ಪೇಪರ್ ಅಲ್ಲಿ ಒಂದು ಸ್ತ್ರೀ ಆಕೆ ಬರೀತಾಳೆ. ಇದೇ ರೀತಿಯಾದಂತ ಒಂದು ಅನುಭವದಲ್ಲಿ ಇಲ್ಲಿ ಉಳಿದಂತ ಯಹೂದ್ಯರ ಜನರು ಅವರು ಬಾಬೆಲಿನ ಅರಸನು ಅವರನ್ನ ವಲಸೆ ತೆಗೆದುಕೊಂಡು ಸೆರೆಯಾಳುಗಳಾಗಿ ತೆಗೆದುಕೊಂಡು ಹೋಗ್ಬಿಡ್ತಾನೆ ಎಂಬುದಾಗಿ ಒಂದು ಭಯದಲ್ಲಿ ಅವರು ಜೀವಿಸೋದನ್ನ ನಾವು ಈ ಯೆರೆಮೀಯನ ಬರೆದ ಪ್ರವಾದನೆ ಗ್ರಂಥ ನಲವತ್ತೆರಡನೇ ಅಧ್ಯಾಯದಲ್ಲಿ ನಾವು ನೋಡುವವರಾಗಿದ್ದೇವೆ.
ಆದ್ರೆ ದೇವರು ಈ ವಚನಗಳಲ್ಲಿ ನಾವು ನೋಡ್ಬೇಕಾದ್ರೆ ದೇವ್ರು ಎಷ್ಟು ಒಂದು ಧೈರ್ಯ ಪಡಿಸುವಂತೆ ದೇವ್ರು ಹೇಳ್ತಿದ್ದಾರೆ, ನೀವ್ ಅವನ್ಗೆ ಅಂಜಬೇಡ್ರಿ, ಬಾಬೆಲಿನ ಅರಸನಿಗೆ ನೀವ್ ಅಂಜಬೇಡ್ರಿ, ಹೆದರಬೇಡಿರಿ, ನಾನ್ ನಿಮ್ನ ನಿಮ್ಮನ್ನ ಅವನ ಕೈಯಿಂದ ರಕ್ಷಿಸ್ಲಿಕ್ಕೆ ನಾನ್ ನಿಮ್ ಜೊತೆ ಇದ್ದೇನೆ ಅಂತ ದೇವರು ಎಷ್ಟು ಸ್ಪಷ್ಟವಾಗಿ ಹೇಳೋದನ್ನ ನಾವ್ ಈ ವಚನದಲ್ಲಿ ನಾವು ಕಾಣುವವರಾಗಿದ್ದೇವೆ. ದೇವ್ರು ಹೇಳ್ತಾರೆ, ನಾನ್ ನಿಮ್ ರಕ್ಷಿಸ್ತೇನೆ, ನಿಮ್ಗೆ ನನ್ನ ಕರುಣೆಯನ್ನ ತೋರಿಸ್ತೇನೆ ಎಂಬುದಾಗಿ. ಆದ್ರೆ ಯೆರೆಮೀಯ ನಲ್ವತ್ತೆರಡನೇ ಅಧ್ಯಾಯ ನೀವು ಪೂರ್ತಿಯಾಗಿ ಓದ್ಕೊಂಡು ಹೋಗ್ಬೇಕಾದ್ರೆ ಉಳಿದಂತ ಯಹೂದ್ಯರು ದೇವರು ಅವ್ರಿಗೆ ಎಷ್ಟು ಒಂದು ಅಂದವಾಗಿ, ಎಷ್ಟು ಒಂದು ದೃಢವಾಗಿ, ಎಷ್ಟು ಒಂದು ಬೇಡ್ಕೊಂಡು ಅವ್ರಿಗೆ ಹೇಳ್ತಾ ಇದ್ದಾರೆ, ನಾನ್ ನಿಮ್ನ ರಕ್ಷಿಸ್ತೇನೆ ಮಕ್ಳೇ, ನಾನ್ ನಿಮ್ಮನ್ನ ಕೈ ಬಿಡೋದಿಲ್ಲ, ನಾನ್ ನಿಮ್ನ ರಕ್ಷಿಸ್ತೇನೆ, ನಾನ್ ನನ್ನ ಕರುಣೆಯನ್ನು ನಿಮಗ್ ತೋರಿಸ್ತೇನೆ ಎಂಬುದಾಗಿ ಹೇಳ್ಬೇಕಾದ್ರೂ ಈ ಉಳಿದಂತ ಯಹೂದ್ಯರು ದೇವರ ಆ ಆ ಒಂದು ಮೃದುವಾದಂತ ಸ್ವರ, ದೃಢವಾದಂತ ಮಾತುಗಳನ್ನ ತಿರಸ್ಕಾರ ಮಾಡೋದನ್ನ ನಾವು ನೋಡ್ತೇವೆ. ಅವ್ರು ಯಾವುದಕ್ಕಾಗಿ ದೇವರ ಮಾತುಗಳನ್ನ ತಿರಸ್ಕಾರ ಮಾಡಿದಾಗ ಅವ್ರು ಯಾವುದಕ್ಕಾಗಿ ಭಯ ಪಡ್ತಾ ಇದ್ರು ಆ ಕಾರ್ಯ ಅವರ ಜೀವಿತದಲ್ಲಿ ಜರುಗ್ತದೆ. ಬಾಬೆಲಿನ ಅರಸನು ಅವ್ರನ್ನ ಬಂದು ವಲಸೆ ತೆಗೆದುಕೊಂಡು ಹೋಗ್ತಾನೆ, ಸೆರೆಯಾಳುಗಳಾಗಿ ಅವ್ರನ್ನ ತೆಗೆದುಕೊಂಡು ಹೋಗ್ತಾನೆ. ಅವರ ಭಯ ನಿಜವಾಗಿ ಮಾರ್ಪಡಿಸುತ್ತೆ. ನೋಡ್ರಿ, ನಮ್ಮ ಜೀವಿತಗಳಲ್ಲಿ ಅನೇಕ ಸಾರಿ ಭಯ ಬರೋದುಂಟು. ನಾವು ಅನೇಕ ಕಾರ್ಯಗಳ ಕುರಿತು ಭಯ ಪಡ್ತೇವೆ. ಆದ್ರೆ ಆ ಭಯ ನಮ್ಮ ಜೀವಿತವನ್ನ ಆಕ್ರಮಣ ಮಾಡದೇ ಇರುವಂತೆ, ನಮ್ಮ ಜೀವಿತದ ಮೇಲೆ ಅಧಿಕಾರ ತೆಗೆದುಕೊಳ್ಳದಂತೆ ಧೈರ್ಯವನ್ನ ತೆಗೆದುಕೊಳ್ಬೇಕಾದದ್ದು ನಮ್ಮ ಕರ್ತವ್ಯ. ಯಾಕೆಂದ್ರೆ ದೇವರು ಹೇಳ್ತಾ ಇದ್ದಾರೆ ಯಹೂದ್ಯರಿಗೆ, ನೀವು ಭಯ ಪಡ್ಬೇಡ್ರಿ, ನಾನ್ ಅವ್ರ ಕೈಯಲ್ಲಿ ನಿನ್ ನಿಮ್ಮನ್ನ ಒಪ್ಪಿಸೋದಿಲ್ಲ, ನಾನ್ ನನ್ನ ಕರುಣೆ ನಿಮ್ಗೆ ತೋರಿಸ್ತೇನೆ ಎಂಬುದಾಗಿ ಹೇಳ್ಬೇಕಾದ್ರೆ, ಒಂದು ವೇಳೆ ಇವ್ರು ಹೌದಾ ದೇವ್ರೇ ನೋಡ್ರಿ ನಮ್ ಭಯ ಆಗ್ತಾ ಇದೆ, ನಮ್ಗೆ ಧೈರ್ಯ ಕೊಡ್ಸು ಅಂತ ಅವರ ಮುಂದೆ ಅರಿಕೆ ಮಾಡಿದ್ರೆ ದೇವ್ರು ಅದನ್ನ ನೋಡಿ ಅವ್ರಿಗೆ ಧೈರ್ಯ ಕೊಟ್ಟು ಖಂಡಿತವಾಗಿ ಅವರ ಮಾತನ್ನ ನೆರವೇರಿಸಿದ್ರೆ. ಆದ್ರೆ ಈ ಯಹೂದ್ಯರು, ಉಳಿದಂತ ಯಹೂದ್ಯರು ಅವರು ಭಯವನ್ನೇ ಅವರು ದೊಡ್ಡದಾಗಿ ಅನ್ಕೊಂಡು ಭಯವನ್ನ ನೀಗಿಸುವಂತ ದೇವರನ್ನು ಅವ್ರು ಆತುಕೊಳ್ಳದೆ ಇರೋದ್ರಿಂದ, ದೇವರ ಮುಂದೆ ತಮ್ಮ ಭಯವನ್ನ ಅರಿಕೆ ಮಾಡದೇ ಇದ್ದದ್ರಿಂದ ಅವರ ಭಯ ನಿಜವಾಗಿ ಮಾರ್ಪಟ್ಟು ಎಂಬುದಾಗಿ ನಾವು ನೋಡ್ತೇವೆ. ನಿಮ್ಗೊಂದ್ ವೇಳೆ ಭಯ ಇದ, ಯಾವುದರ ವಿಷಯದಲ್ಲಿ ಇವತ್ತು ಭಯ ಪಡ್ತಾ ಇದ್ದೀರಾ? ಏನಾಗ್ಬಿಡುತ್ತೋ ನನ್ನ ಜೀವಿತ, ಏನಾಗ್ಬಿಡುತ್ತೋ ನನ್ನ ಬಿಸ್ನೆಸ್, ಏನಾಗ್ಬಿಡುತ್ತೋ ನನ್ನ ಮಕ್ಕಳ ಭವಿಷ್ಯ, ಏನಾಗ್ಬಿಡುತ್ತೋ, ನಾನ್ ಹಾಕ್ ನನ್ನ ನನ್ನ ಜೀವಿತದಲ್ಲಿ ಇಂಥ ಇಂಥ ತೀರ್ಮಾನಗಳನ್ನ ನಾನು ತೆಗೆದುಕೊಂಡಿದ್ದೇನೆ, ಏನಾಗ್ಬಿಡುತ್ತೋ, ಮುಂದೆ ಏನೆಲ್ಲ ಸಂಭವಿಸೋದಕ್ಕೆ ಹೋಗುತ್ತೋ, ಈ ಲೋಕದಲ್ಲಿ ಏನ್ ಸಂಭವಿಸಕ್ ಹೋಗುತ್ತೋ, ಲೋಕದಲ್ಲಿ ನಡೆಯುವಂತ ಸನ್ನಿವೇಶಗಳು ನೋಡ್ಬೇಕಾದ್ರೆ ನಮ್ಗೆ ಏನ್ ಸಂಭವಿಸಕ್ ಹೋಗುತ್ತೋ ಎಂಬಂತ ಒಂದು ಭಯ ಇವತ್ ನಿಮ್ಮನ್ನ ಕಾಡ್ತಾ ಇರ್ಬೋದು. ಆದ್ರೆ ದೇವ್ರು ಹೇಳ್ತಾ ಇದಾರೆ, ಆ ಭಯವನ್ನ ಕರ್ತನಾದ ಯೇಸುವಿನ ಮುಂದೆ ಬಂದು ನೀವು ಅರಿಕೆ ಮಾಡ್ರಿ. ಯೇಸುವೆ, ನನಗಿಂತ ಭಯ ಇದೆ, ಈ ಭಯವನ್ನ ನೀಗಿಸು ಎಂಬುದಾಗಿ ನೀವು ಕೇಳ್ಕೊಳ್ಬೇಕಾದ್ರೆ ಖಂಡಿತವಾಗಿ ನಾವು ಆ ಭಯದ ಸಂದರ್ಭದಲ್ಲಿ ದೇವರು ನಮಗೆ ಹೇಳಿರುವಂತ ಕೆಲವು ವಾಗ್ದಾನಗಳನ್ನ ತೆಗೆದುಕೊಂಡು ದೇವ್ರು ಯಾವ ರೀತಿಯಲ್ಲಿ ತನ್ನ ಜನರನ್ನ ಭಯದಿಂದ ಪಾರು ಮಾಡಿದ್ರು ಎಂಬುದಾಗಿ ಸತ್ಯವೇದದ ಅನೇಕ ವಾಕ್ಯಗಳು ಬರೆಯಲ್ಪಟ್ಟಿದೆ. ಅದನ್ನ ತೆಗೆದುಕೊಳ್ರಿ.
ಅದನ್ನ ನಿಮ್ಮ ಜೀವಿತಕ್ಕೆ ಅದನ್ನ ನುಡಿತಾ ಇರ್ರಿ, ರಿಮೈಂಡ್ ಮಾಡ್ಕೊಳ್ರಿ, ನೆನಪು ಮಾಡ್ಕೊಳ್ರಿ. ದೇವ್ರು ನನ್ನನ್ನ ಇದ್ರಿಂದ ರಕ್ಷಿಸ್ತಾರೆ ಎಂಬುದಾಗಿ ನೀವು ಅರಿಕೆ ಮಾಡ್ತಾ ಇರಿ, ನೀವು ನುಡಿತಾ ಇರ್ರಿ. ನೀವ್ ಯಾವಾಗ ನುಡಿತೀರೋ ಆಗ ದೇವರು ನಿಮ್ಮ ಜೀವಿತದಲ್ಲಿ ತನ್ನ ವಾಗ್ದಾನಗಳನ್ನ, ತಾನು ನಿಮಗೆ ವಾಗ್ದಾನ ಮಾಡಿರುವಂತ ಆ ಎಲ್ಲ ಕಾರ್ಯಗಳನ್ನ ನೆರವೇರಿಸ್ಲಿಕ್ಕೆ ಶಕ್ತನಾಗಿದ್ದಾರೆ. ನಾವ್ ಯಾವಾಗ ದೇವ್ರೇ ನೀವು ನಮ್ಮನ್ನ ರಕ್ಷಿಸ್ತೀರ ಎಂಬುದಾಗಿ ಅವರ ಕೃಪೆಗಾಗಿ, ಅವರ ಕರುಣೆಗಾಗಿ, ಅವರ ಒಂದು ರಕ್ಷಣೆಗಾಗಿ, ಅವರ ಒಂದು ಕಾಪಾಡುವಿಕೆಗಾಗಿ, ಅವರ ಒಂದು ವಾಗ್ದಾನಗಳಿಗಾಗಿ, ಅವರ ಒಂದು ಒದಗಿಸುವಿಕೆಗಾಗಿ ನಾವು ಅವ್ರಿಗೆ ವಂದನೆ ಸಲ್ಲಿಸ್ತೀವೋ, ಮತ್ತೆ ಅವರ ಬಳಿಯಲ್ಲಿ ನಮ್ಗೆ ಆಗ್ತಾ ಇರುವಂತ ಭಯವನ್ನ ನಾವು ಹೇಳ್ತೇವೋ, ಆವಾಗ ಖಂಡಿತವಾಗಿ ದೇವರು ನಮ್ಗೆ ಬ ಬಲಪಡಿಸುವವರಾಗಿದ್ದಾರೆ. ದೇವ್ರಿಗೆ ದೇ ನಾವು ಆ ಭಯ ಕೇಳ್ಬೇಕು, ಭಯವೇ ನೀನ್ ತೊಲಗಿ ಹೋಗು, ದೇವರು ನನ್ನ ಜೊತೆಯಲ್ಲಿ ಇದ್ದಾರೆ ಎಂಬುದಾಗಿ ನಾವು ಹೇಳುವಾಗ ದೇವರು ನಮ್ಮ ಮಾತುಗಳನ್ನ ಅವರು ಗಮನಿಸುವಂತ ದೇವರಾಗಿದ್ದಾರೆ. ಭಯದ ಸಂದರ್ಭದಲ್ಲಿ ಏನ್ ಮಾತಾಡ್ತಾ ಇದ್ದೀರಾ? ಇವತ್ತು ಭಯವನ್ನೇ ನುಡಿತಾ ಇದ್ದೀರಾ ಅಥವಾ ಭಯಕ್ಕೆ ನೀವು ವಿರುದ್ಧವಾಗಿ ಕರ್ತನ ವಾಕ್ಯಗಳನ್ನ ತೆಗೆದುಕೊಂಡು ಅದನ್ನ ನೀವು ನುಡಿತಾ ಇದ್ದೀರಾ? ಬಹಳ ಪ್ರಾಮುಖ್ಯ ಪ್ರಿಯರೇ. ಭಯ ಸೈತಾನನಿಂದ ಬರುವಂಥದ್ದು. ಸೈತಾನನು ಬಾಣಗಳನ್ನ ಭಯದ ಬಾಣಗಳನ್ನ ಎಸೆಯುವಾಗ ಆ ಆ ಬಾಣಗಳು ಭಯದ ಉಪಾಧಿಯಲ್ಲಿ ನಮ್ಮನ್ನ ಬಂದು ಕಾಡುವಂತದ್ದಾಗಿದೆ. ಭಯದ ಮೂಲಕ ಸೈತಾನನು ನಮ್ಮ ಜೀವಿತದಲ್ಲಿ ಪ್ರವೇಶಿಸುವಂತವನಾಗಿದ್ದಾನೆ. ಆದ್ರಿಂದ ಭಯಕ್ಕೆ ಸ್ಥಳ ಕೊಡ್ಬೇಡ್ರಿ. ಭಯ ಕೇಳ್ರಿ, ಭಯವೇ ನೀನ್ ತೊಲಗಿ ಹೋಗು, ಜೀವವುಳ್ಳ ದೇವರು ನನ್ನ ಪಕ್ಷದಲ್ಲಿ ಇದ್ದಾರೆ, ಅವ್ರು ನನ್ನನ್ನು ನೋಡ್ತಾ ಇದ್ದಾರೆ, ಅವ್ರು ನನ್ನ ತಲೆಯನ್ನ ಮೇಲಕ್ಕೆತ್ತಾರೆ, ಅವ್ರು ನನ್ನನ್ನ ನಡೆಸ್ತಾರೆ, ಅವ್ರು ನನ್ನನ್ನ ಕಾಪಾಡ್ತಾರೆ, ಅವ್ರು ನನ್ನನ್ನ ಕಾಯ್ದು ಅವ್ರು ನನಗೆ ಒದಗಿಸಿ ಕೊಡ್ತಾರೆ ಎಂಬುದಾಗಿ ಭಯಕ್ಕೆ ವಿರುದ್ಧವಾಗಿ ನೀವು ವಾಕ್ಯಗಳನ್ನ ನುಡಿದು ಮಾತನಾಡುವಾಗ ಖಂಡಿತವಾಗಿ ಬಾಬೆಲಿನ ಅರಸನು ಒಂದು ವೇಳೆ ಆತನು ಅನೇಕ ಸೈನ್ಯಗಳೊಂದಿಗೆ ನಿಮ್ಮನ್ನ ಭಯಪಡಿಸ್ಲಿಕ್ಕೆ ಅಂತ ಒಂದು ಸಂದರ್ಭಗಳನ್ನ ನೀವು ಯಾವ ರೀತಿ ಯಹೂದ್ಯರು ಅನುಭವಿಸ್ತಾ ಇದ್ರು ನೀವು ಅನುಭವಿಸ್ತಾ ಇದ್ರೆ, ಎಂತ ಒಂದು ದೊಡ್ಡ ಕಾರ್ಯವಾಗಿದ್ರು, ನಿಮ್ಮನ್ನ ಭಯಪಡಿಸುವಂತ ಕಾರ್ಯವಾಗಿದ್ರು, ಭಯಕ್ಕಿಂತ ದೊಡ್ಡ ದೇವರು ನಮ್ಮ ಯೇಸು. ಆ ಯೇಸುವನ್ನ ನೀವು ಹಾತ್ಕೊಳ್ಳುವಾಗ, ಅವರ ವಾಕ್ಯಗಳನ್ನ ನೀವು ನುಡಿಯುವಾಗ, ಅವರ ಕುರಿತು ನಿಮ್ಮ ಭಯಕ್ಕೆ ನೀವು ನುಡಿಯುವಾಗ ಖಂಡಿತವಾಗಿ ಆ ಭಯ ನಿಮ್ಮನ್ನ ತೊಲಗಿ ಹೋಗುವಂತೆ ದೇವ್ರು ಹೇಳ್ತಾರೆ. ಅವನಿಗೆ ಭಯನೇ ಪಡ್ಬೇಡ ಮಗನೇ, ಭಯನೇ ಪಡ್ಬೇಡ ಮಗಳೇ, ನಾನ್ ನಿನ್ ಜೊತೆ ಇರ್ತೇನೆ, not be afraid ಎಂಬುದಾಗಿ ಇವತ್ತು ದೇವ್ರು ನಿಮ್ಗೆ ಹೇಳ್ತಾ ಇದ್ದಾರೆ. ಭಯಕ್ಕೆ ವಿರುದ್ಧವಾಗಿ ಮಾತನಾಡ್ರಿ, ಭಯಕ್ಕೆ ವಿರುದ್ಧವಾಗಿ ಯೇಸು ಯಾರಾಗಿದ್ದಾರೆ ನಿಮ್ ಜೀವಿತದಲ್ಲಿ ಎಂಬುದಾಗಿ ನುಡಿಯಿರಿ. ಖಂಡಿತವಾಗಿ ಆ ಭಯ ನಿಮ್ಮ ಜೀವಿತವನ್ನ ಬಿಟ್ಟು ತೊಲಗುವಂತೆ ನಿಮ್ಗೆ ದೇವರು ಒಂದು ಧೈರ್ಯವನ್ನ ಕೊಡುವಂತವರಾಗಿದ್ದಾರೆ. ಒಂದು ವೇಳೆ ನೀವು ಭಯವುಳ್ಳವರಾಗಿದ್ರೆ ನಿಮ್ಗೋಸ್ಕರ ನಾನು ಪ್ರಾರ್ಥಿಸಲು ಇಷ್ಟಪಡ್ತೇನೆ. ಪ್ರಾರ್ಥನೆ ಮಾಡೋಣವಾ?
ಪ್ರೀತಿಯುಳ್ಳ ಯೇಸುವೆ, ಇವತ್ತು ಈ ಎಲ್ಲಾ ದೇವ ಮಕ್ಕಳಿಗಾಗಿ ನಾನು ಪ್ರಾರ್ಥಿಸ್ತೇನೆ. ಅವರ ಜೀವಿತದಲ್ಲಿ ಸ್ವಾಮಿ ಸೈತಾನನು ತಂದಿರುವಂತ ಭಯದ ಆತ್ಮ, ನಾನ್ ನಿನ್ ಕೊಟ್ಟಿರುವುದು ಭಯದ ಆತ್ಮವಲ್ಲ, ಪ್ರೀತಿ, ನಂಬಿಕೆ, ಶಿಕ್ಷಣಗಳ ಆತ್ಮ ಎಂಬುದಾಗಿ ನೀವು ಹೇಳಿದ್ದೀರಾ ರಾಜ. ಕರ್ತನೇ ದೇವರೇ, ಆ ವಾಕ್ಯದ ಪ್ರಕಾರ ಈ ಮಕ್ಕಳು ಇವತ್ತೊಂದು ತೀರ್ಮಾನವನ್ನ ತೆಗೆದುಕೊಳ್ಳುವಾಗ ಭಯಕ್ಕೆ ವಿರುದ್ಧವಾಗಿ ರಾಜ ಅವರು ನಿಮ್ಮ ವಾಕ್ಯಗಳನ್ನ ನುಡಿಯುವಾಗ, ನೀವು ಯಾರಾಗಿದ್ದೀರಾ ಎಂಬುದಾಗಿ ನಿಮ್ಮ ಕುರಿತು ಅವರು ನುಡಿಯುವಾಗ ಆ ಭಯ ಅವರ ಜೀವಿತವನ್ನ ಬಿಟ್ಟು ತೊಲಗಿ ಹೋಗುವಂತೆ, ಒಂದು ಧೈರ್ಯ ಅವರನ್ನು ಆವರಿಸಿಕೊಳ್ಳುವಂತೆ ನೀವು ಸಹಾಯ ಮಾಡಿ ನಡೆಸಿರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಸ್ವರ್ಗದ ಆನಂದ ನಿಮ್ಮ ಜೀವಿತದಲ್ಲಿ, ಕುಟುಂಬದಲ್ಲಿ ತುಂಬಿ ನೆಲೆಸಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಆಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು.
ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.